ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ಸಿದ್ದರಾಮಯ್ಯ ಅವರ ಸರ್ಕಾರ ಯಾವ ಮಟ್ಟಕ್ಕೆ ಅಫೀಸ್ಮೆಂಟ್ ರಾಜಕಾರಣ ಮಾಡುತ್ತೆ ಅಥವಾ ಇನ್ನೊಂದು ಮಾಡುತ್ತೆ ಅಂತ ನಿದರ್ಶನಕ್ಕೆ ನಕ್ಸಲೈಟ್ಸ್ನ ಇವರು ಶರಣಾಗತಿ ಮಾಡಿ ಇವರೇ ಖುದ್ದು ನಿಂತು ಅವ್ರನ್ನ ಇದು ಮಾಡೋದು ಮಾಡಿದ್ರು. ಸೊ ಹಂಗಾರೆ ನಾನು ಕೇಳೋದು, ನಕ್ಸಲೈಟ್ಸ್ನೇನಪ್ಪ ಶರಣಾಗತಿ ಮಾಡಿದ್ರು? ಸೊ ಈಗ ನಾನು ಏನಾರ ತಪ್ಪು ಮಾಡಿಬಿಟ್ಟು ಅಯ್ಯೋ ನಾನು ಗೊತ್ತಾಗಲಿಲ್ಲ ಅಂತ ಬಂದರೆ ಶರಣಾಗತಿ ಕೊಡ್ತೀನಿ ಅಂದರೆ ಅದು ಯಾವ ಮಟ್ಟಕ್ಕೆ ರೀ ಅದು? ಎಷ್ಟು ಜನ ಜೀವಗಳು ಹೋಗಿದೆ. ಹೋರಾಟ ಮಾಡಲಿ ನ್ಯಾಯ ರೀತಿಲಿ. ತುಂಬ ತುಂಬ ಹೋರಾಟಗಳು ನಡೆದಿದೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇಂದ ಹಿಡಿದು ರೈತ ಚಳುವಳಿಗಳಿಂದ ಹಿಡಿದು ಸಾಮಾಜಿಕ ಚಳುವಳಿಗಳು, ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಕುದುರೆಮುಖ ಉಳಿಸೋ ಆ ಥರ ಚಳುವಳಿಗಳನ್ನ ಮಾಡಿ ಜನಗಳಿಗೆ ಹತ್ರ ಆಗೋದು ನೋಡಿದ್ದೀವಿ. ನಕ್ಸಲೈಟ್ಸು ಇವರು ರಕ್ತಕ್ರಾಂತಿ ಮಾಡ್ಕೊಂಡು ಇವತ್ತು ಬಂದ್ಬಿಟ್ಟು ಸಿದ್ದರಾಮಯ್ಯನವರೇ, ಇದು ಸಮಾಜವಾದಿ ಏನ್ರಿ ನೀವು? ನಾಳೆ ದಿನ ಇನ್ನೊಂದಷ್ಟು ಜನ ಕೊಲೆ ಮಾಡ್ತಾರೆ. ಕೊಲೆ ಮಾಡ್ಬಿಟ್ಟು ಬಂದ್ಬಿಟ್ಟು ನಮಗೆ ಗೊತ್ತಾಗಲಿಲ್ಲ ಕ್ಷಮಾಪಣೆ ಕೊಡಿ ಅಂತ ನಿಮ್ಮ ನೇತೃತ್ವದಲ್ಲಿ ಕೇಳಿದ್ರೆ ಅದಕ್ಕೂ ನೀವು ಸೈ ಅನ್ನೋದಕ್ಕೆ ಇನ್ನು ಅಲ್ಲ. ನೀವು PFI ಕಾರ್ಯಕರ್ತರನ್ನೇ ಬಿಡುಗಡೆ ಮಾಡಿದ್ದೀರಾ, ಅದು ಬೇರೆ. ಆ ಪಾಪಗಳೆಲ್ಲ ಕಾಡಲ್ವಾ ನಿಮಗೆ? ಸೊ ಈಗ ನೋಡಿದ್ರೆ ಇದು ಯಾಕೆ ಇದನ್ನು ಮಾಡಿದ್ದೀರಾ? ನಮಗಿರೋ ಮಾಹಿತಿ ಪ್ರಕಾರ ಆ್ಯಂಟಿ ನಕ್ಸಲ್ ಸ್ಕ್ವಾಡು ಇವ್ರನ್ನೆಲ್ಲಾರ್ನೂ ಹಿಡ್ದು ಹಿಡ್ದು ಕೊಲೆ ಮಾಡ್ತಾರೆ ಅಥವಾ ಶೂಟೌಟ್ ಮಾಡ್ತಾರೆ ಅನ್ನೋದು ಒಂದು ಬಂತು. ಅಂದರೆ ಗಲಾಟೆಲಿ ಕೊಲೆ ಶೂಟೌಟ್ ಹಾಕ್ತಾರೆ ಅಂತ. So because of Vikram Gowda. ಅದಕ್ಕೆ ಅವರು ನಿಮ್ಮ ಕಾಲು ಹಿಡಿದ್ರು. ಯಾರು ಸೋಕಾಲ್ಡ್ ಒಂದೇ ಕಡೆ ಮಾತಾಡೋ ಅಂಥ ಬುದ್ಧಿಜೀವಿಗಳು, ಲೆಫ್ಟು ರೈಟು ಅಂತ ಏನೇನೋ ಕರ್ಕತ್ತಾರಲ್ಲ ಅವರು. ನೀವು ಅದಕ್ಕೆ ಬುದ್ಧಿವಂತನಾಗಿ ಉಪಾಯವಾಗಿ ಬನ್ರಯ್ಯ ನಾನು ಸರೆಂಡ್ರ್ ಮಾಡಿಸ್ತೀನಿ ಅಂತ ಮಾಡಿಸಿದ್ರಿ. ಎಷ್ಟರ ಮಟ್ಟಿಗೆ ಸರಿ ಸಿದ್ದರಾಮಯ್ಯನವರೇ? ನಕ್ಸಲೈಟ್ಸ್ ಏನೋ ಸರೆಂಡ್ರ್ ಮಾಡಿಸಿದ್ದೀರಾ, ಅವ್ರು ಮಾಡಿರೋ ಕೃತ್ಯಗಳನ್ನ ಯಾರಿಗೆ ಸರೆಂಡ್ರ್ ಮಾಡಿಸ್ತೀರಾ? ದಯವಿಟ್ಟು ಇಂಥ ಯೋಚನೆಗಳನ್ನ ಇದು ಮಾಡ. ಆಮೇಲೆ ಕೋರ್ಟ್ಗಳೂ ಇವಕ್ಕೆಲ್ಲ ಸಪೋರ್ಟ್ ಮಾಡಬಾರ್ದು. ಅವ್ರು ಬರ್ತಿದ್ದಂಗೆ ಸಾರ್ವಜನಿಕವಾಗಿ ಅವ್ರಿಗೇನ ಛೀಮಾರಿ ಹಾಕಿ ಅದಕ್ಕೆ ಬೇರೆ ಪ್ಯಾಕೇಜ್ ಬೇರೆ ಅನೌನ್ಸ್ ಮಾಡ್ತೀರಲ್ರಿ. ಎಲ್ಲ ಕಳ್ಳರಿಗೂ ಅದೊಂದು ಭಾಗ್ಯ ಕೊಟ್ಬಿಡಿ, ಕಳ್ಳರ ಭಾಗ್ಯ. ಯಾರೇ ಕಳ್ತನ ಮಾಡಿದ್ರು, ಕೊಲೆ ಮಾಡಿದ್ರು, ರೇಪಿಸ್ಟ್ಗಳು ಮಾಡಿದ್ರು ಅವ್ರಿಗೆ ನಾವು ಪ್ಯಾಕೇಜ್ಗಳನ್ನ ಅನೌನ್ಸ್ ಮಾಡ್ತೀವಿ. ಮನಸ್ಥಿತಿಗಳು ಅದು ಬೇರೆ. ಅದು ಕೆಲವರು ಅವರು ಏನೋ ತನ್ನ ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಮನಸ್ಥಿತಿನ ಬದಲಾಯಿಸ್ಕೊಂಡು ಅವರು ಬದಲಾವಣೆ ಆಗಿ ಜೀವನನೂ ಮಾಡ್ತಾಯಿದ್ದಾರೆ ತುಂಬ ಜನ. ಆದರೆ ಇವ್ರುಗಳು ಯಾರೂ ಅಲ್ಲ. ಇವ್ರುಗಳು ಯಾರು ನಿಮ್ಮ ಕುಮ್ಮಕ್ಕುಗಳಿಂದ, ನಿಮ್ಮ ರೈಟು ಲೆಫ್ಟು ಕುಮ್ಮಕ್ಕುಗಳಿಂದ ಇವ್ರುಗಳು ಈ ಮಟ್ಟಕ್ಕೆ ಬೆಳೆದು ಇವತ್ತು ರಾಜಾರೋಷವಾಗಿ ಬಂದು ಸರೆಂಡ್ರಾಗಿದ್ದಾರೆ. ಇನ್ನೂ ಏನೇನು ಮಾಡ್ತೀರೋ ಈ ರಾಜ್ಯಕ್ಕೆ? ಸಮಾಜವಾದಿ, ನಾನು ಸಮಾಜವಾದಿ ಅಂತ ಇವತ್ತು ನಕ್ಸಲೈಟ್ಸ್ನ ಕರ್ಕೊಂಡು ಬಂದು ನೀವು ಸರೆಂಡ್ರು ಮಾಡಿಸಿ ಅವ್ರನ್ನ ಇದು ಮಾಡ್ತೀರಾ ಅಂದರೆ ಇನ್ಯಾವ ಮಟ್ಟಕ್ಕೆ ನೀವು ರಾಜಕಾರಣ ಮಾಡ್ತೀರಾ? ಇನ್ನೇನಕ್ಕೆ CM ಆಗಿರಬೇಕು ಸಿದ್ದರಾಮಯ್ಯನವರೇ ನೀವು?
ಸರಿ ಸಿದ್ದರಾಮಯ್ಯನವರೇ, ಇಷ್ಟೆಲ್ಲ ಮಾಡಿ ಇನ್ನು ಇದು ನೀವು ಹಾಕೊಡೋ ಹಾದಿ ಹೆಂಗಿರುತ್ತೆ ಅಂದರೆ ಇನ್ನು ಯಾರಿಗೂ ಭಯನೇ ಇರಲ್ಲ. ಏ ಕೊಲೆ ಮಾಡು, ಆಮೇಲೆ ಹೋಗ್ಬಿಟ್ಟು ಕ್ಷಮಾಪಣೆ ಕೇಳು, ಬಿಡ್ತಾರೆ. ಸೊ ದಯವಿಟ್ಟು ಇಂಥ ಮುಖ್ಯಮಂತ್ರಿಗಳು ನಮಗೆ ಬೇಕಾ, ಇಂಥ ಸರ್ಕಾರ ಬೇಕಾ? ದಯಮಾಡಿ ಜನಗಳೇ ಯೋಚನೆ ಮಾಡಿ. ನಿಮ್ಗೆ ಏನಾಗಿದೆ, ಮೊನ್ನೆ ಮೊನ್ನೆ ಮನ್ಮೂಲ ಆಯಿತು, ಡೈರಿ ಎಲೆಕ್ಷನಲ್ಲಾಯಿತು, ಮತ್ತೆ ಅವ್ರುಗಳಿಗೆ ಓಟ್ ಕೊಟ್ಟಿದ್ದೀರಾ. ನಿಜವಾಗ್ಲೂ ಇದೆಲ್ಲ ಒಳ್ಳೇದಲ್ಲ. ಸೊ ನೋಡೋಣ ಇನ್ನೂ ಎಷ್ಟು ದಿನ ನೀವು ಜನಗಳು ದುರಭಿಮಾನಿಗಳಾಗಿ ನಿರಭಿಮಾನಿಗಳಾಗಿ ಓಟ್ ಹಾಕ್ತಿರ್ತೀರಾ. ಸೊ ಎನಿ how ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ. ದಯಮಾಡಿ ಸಿದ್ದರಾಮಯ್ಯನವರೇ ಕಾನೂನು ಸಲಹೆ ಪಡೆದು ದಯಮಾಡಿ ಇಂಥವನ್ನೆಲ್ಲ ಮಾಡಬೇಡಿ. ನಮಸ್ಕಾರ.